ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ 74 ಮತಕ್ಷೇತ್ರದ ಕಾಂಗ್ರೆಸ್ ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು ಹಾಗೂ ಕಾರ್ಯಕರ್ತರ ಬೃಹತ್ ಬಹಿರಂಗ ಚುನಾವಣಾ ಪ್ರಚಾರ ಸಭೆಯನ್ನು ಹೋಟೆಲ್ ಮಯೂರ್ ಪಕ್ಕದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್, ರಾಜ್ಯದ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್, ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್, ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ, ಎಐಸಿಸಿ ಸದಸ್ಯರಾದ ದೀಪಕ್ ಚುಂಚುರೆ, ಇಸ್ಮಾಯಿಲ್ ತಾಮಟ್ಗಾರ್, ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು, ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಚಿವರಾದ ಸಂತೋಷ್ ಲಾಡ್, ಸಲೀಂ ಅಹಮದ್, ದಿನೇಶ್ ಗುಂಡೂರಾವ್, ಎಐಸಿಸಿ ಸದಸ್ಯರಾದ ದೀಪಕ್ ಚುಂಚೆರೆ, ಬಸವರಾಜ್ ಗುರಿಕಾರ್ ಮಾತನಾಡಿ, ಕಾಂಗ್ರೆಸ್ ತನ್ನ ಆಡಳಿತ ಅವಧಿಯಲ್ಲಿ ಮಾಡಿದ ಸಾಧನೆಯನ್ನು ವಿವರವಾಗಿ ತಿಳಿಸಿದರು. ಕಾಂಗ್ರೆಸ್ ಅಭ್ಯರ್ಥಿಯಾದ ವಿನೋದ್ ಅಸೂಟಿಯವರು ಮಾತನಾಡಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು.
ಬರೀ ನಾವು ಮಾತನಾಡಿದ್ರೆ ಸಾಕಾಗೋದಿಲ್ಲ, ನೀವು ಕೂಡ ನಮ್ಮ ಒಟ್ಟಿಗೆ ಮಾತನಾಡಬೇಕು. ಕಾಂಗ್ರೆಸ್ ಪಕ್ಷಕ್ಕೆ, ಭಾರತ್ ಮಾತಾ ಕಿ, ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ, ಮಾನ್ಯ ಶ್ರೀ ವಿನೋದ್ ಅಸೂಟಿ ಅವರಿಗೆ, ಸುಮಾರು ಕುತ್ತವರಿಗೆ. ನಿಮ್ಮದ ಹೇಳಿದ್ದು ಆ? ಬಹಳ ಜೋಶ್ ಆಗಿರ್ಬೇಕು. ಬರುವಂತ 7ನೇ ತಾರೀಕು ಬದಲಾವಣೆಯ ಪರ್ವಕಾಲ ಅದು. ಕಾಂಗ್ರೆಸ್ ಯಾವ ರೀತಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಯಾವ ರೀತಿ ಗಳಿಸಿದೆ ಅನ್ನೋದನ್ನ ನಾವು ರಿಸಲ್ಟ್ ಅಲ್ಲಿ ತೋರಿಸೋದಿದೆ ಅಲ್ವಾ? ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ದೇವಿಕಿ ಮೇಡಮ್ ಅವರು ಆಗಮಿಸಿ ತಮ್ಮ ಒಂದು ಅಭಿಮಾನದ ನುಡಿಗಳನ್ನ ಹಂಚ್ಕೊಳ್ತಾರೆ. ಪದೇ ಪದೇ ಹೇಳುವಂತ ಮಾತು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ, ಮಹಿಳಾ ಸಂಘಟಕಿ ಅಂತ ಹೇಳ್ಬೋದು. ಅವ್ರಿಗೊಂದು ದೊಡ್ಡ ಚಪ್ಪಾಳೆಯನ್ನ ಕೊಟ್ಟು ಸ್ವಾಗತ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವಿನೋದ್ ಅಸೂಟಿ ಅವರ ಗೆಲುವಿನ ದಾರಿದೀಪ ಆಗ್ಲಿ ಅಂತ ಈ ಒಂದು ದೀಪವನ್ನ ಬೆಳಗಿಸಿ ಇದೀಗ ಕಾರ್ಯಕ್ರಮದ ಶುಭಾರಂಭ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಅಮೃತದ ಹಸ್ತದ ನೆರವನ್ನ ನೀಡ್ತಾ ಇದ್ದಾರೆ ಬಂಧುಗಳೇ.
बोलो कांग्रेस पार्टी की, बोलो भारत
ಭಾರತ್.
ಮಾತಾ ಕಿ, ಭಾರತ್ ಮಾತಾ ಕಿ. ನಮಗಷ್ಟೇ ಕೇಳಿದ್ರೆ ಸಾಕಾಗಲ್ಲ, ನೆಹರು ಮೈದಾನ ಕೇಳಿಸ್ಬೇಕು. ಬೋಲೋ ಭಾರತ್ ಮಾತಾ ಕಿ.
ರಾಣಿ ಚೆನ್ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗೌರಿ ಅವರೇ, ನವನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೊರವರ್ ಅವರೇ, ಅವರಿವರಲ್ಲದೆ ಈ ವೇದಿಕೆ ಮೇಲೆ ಹಾಜರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಯಾವತ್ತು ವಿನೋದ್ ಅಸೂಟಿ ಅವರಿಗೆ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ನೀಡುವುದರ ಯಾವಾಗ ಈ ದೇಶದ ಚುಕ್ಕಾಣಿಯನ್ನು ಹಿಡಿದರು 10 ವರ್ಷದ ಅವಧಿಯಲ್ಲಿ ಈ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ದುರ್ಬಲಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ನಮ್ಮ ನವೋದಯ ಶಾಲೆಗಳು, ಕೇಂದ್ರೀಯ ವಿದ್ಯಾಲಯಗಳು ಬಹಳಷ್ಟು ಉತ್ತಮವಾಗಿ ಕಾರ್ಯವನ್ನು ಮಾಡ್ತಾ ಇದ್ದವು. ನವೋದಯ ಶಾಲೆಗಳಿಗೆ, ಕೇಂದ್ರೀಯ ವಿದ್ಯಾಲಯಗಳಿಗೆ ಈ 10 ವರ್ಷದ ಅವಧಿಯಲ್ಲಿ ಒಂದೇ ಒಂದು ಶಿಕ್ಷಕರ ಹುದ್ದೆಯನ್ನ ಅಥವಾ ಬೋಧಕೇತರ ಹುದ್ದೆಯನ್ನ ನೇಮಕ ಮಾಡಿಲ್ಲ ಅಂತಕ್ಕಂಥ ಒಂದು ಅಂಶವನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಏನು ರಾಜ್ಯದಲ್ಲಿ NEP ಜಾರಿಗೆ ತಂದಿದ್ದಾರೆ, ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ, ಅದು ನಿಜಕ್ಕೂ ಯಾವುದೇ ಉಪಯೋಗ ಇರದೇ ಇರತಕ್ಕಂಥ ಮತ್ತು ಬಡವರಿಗೆ, ಆರ್ಥಿಕವಾಗಿ ದುರ್ಬಲರಾದವರಿಗೆ, ಜನಸಾಮಾನ್ಯ ಮೋದಿ ಕಿ ಗ್ಯಾರಂಟಿ ಅಂತಕ್ಕಂಥದ್ದು ಶಿಕ್ಷಣ ದೃಷ್ಟಿಯಿಂದ ಶೂನ್ಯ ಆಗಿದೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ತಾವೆಲ್ಲ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದೀರಿ. ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ಇನ್ನೂ ಮಾತನಾಡ್ತಕ್ಕಂಥ ಗಣ್ಯರು ವೇದಿಕೆಯ ಮೇಲಿದ್ದಾರೆ, ಅವರಿಗೆಲ್ಲ ಅವಕಾಶವನ್ನು ಕೊಡ್ತಕ್ಕಂಥ ದೃಷ್ಟಿಯಿಂದ ವಿಷಯಗಳು ಬಹಳ ಇದ್ರೂ ಸಹಿತವಾಗಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ತಮ್ಮಲ್ಲಿ ಕಳಕಳಿಯ ವಿಜ್ಞಾಪನೆ, ವಿನೋದ್ ಅಸೂಟಿ ಒಬ್ಬ ಕ್ರಿಯಾಶೀಲ ಯುವಕ, ಅವರಿಗೆ ತಮ್ಮ ಅಮೂಲ್ಯವಾದಂಥ ಮತವನ್ನು ಕೊಟ್ಟು ಹೆಚ್ಚಿನ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಕಳಕಳಿಯ ವಿಜ್ಞಾಪನೆಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮೇಡಮ್, ಮೀನುಗಾರ ಇಲಾಖೆ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಅವ್ರು ಮಂಜುನಾಥ್ ಸುನಗಾರ್.
ಮಂಜುನಾಥ್ ಸುಣಗಾರ್ ಅವ್ರ ವೇದಿಕೆಗೆ ಬನ್ನಿ. ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಂತ ಗುರಿಕಾರ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಬಂದು
ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರು, ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್, ತಾವು ಮಾತಾಡ್ಬಿಡ್ತೀರಾ? ಮಾತಾಡ್ಬಿಡಿ, ಮಾತಾಡ್ಬಿಡಿ, ಮಾತಾಡಿ ಸರ್. ಒಂದೇ ನಿಮಿಷ ದಯಮಾಡಿ ಕುತ್ಕೊಳ್ಳಿ. ದಿನೇಶ್ ಗುಂಡೂರಾವ್ ಸಾಹೇಬ್ರು ಮಾತಾಡ.
ಎಲ್ಲರದ್ದು ಆಯ್ತಾ ಏನು? ಎಲ್ಲರದ್ದು ಭಾಷಣ ಆಯ್ತಾ ಏನು?
ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪ್ರಚಾರದ ಕಾರ್ಯಕ್ರಮ ಇಲ್ಲಿ ಈ ದೊಡ್ಡ ಬಹಿರಂಗ ಸಭೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಇವತ್ತು ತಾಯಂದಿರು ಮತ್ತು ಯುವಕರು ಎಲ್ಲ ಹಿರಿಯರು ಎಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ವೇದಿಕೆ ಮೇಲೆ ನಮ್ಮ ಕಾರ್ಮಿಕ ಸಚಿವರು ಹಾಗೂ ಜನಪ್ರಿಯ ನಾಯಕರಾದಂಥ ಸ್ನೇಹಿತರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರೇ ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಅಲ್ತಾಫ್ ಅಲ್ಲೂರ್ ಅವರೇ, ವೇದಿಕೆ ಮೇಲೆ ಮತ್ತೊಬ್ಬ ನಮ್ಮ ಪಕ್ಷದ ಮುಖಂಡರು ಹಾಗೂ ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದಂತ ದೀಪಕ್ ಚಿಂಚೋರಿ ಅವರೇ, ಅನಿಲ್ ಪಾಟೀಲ್ ಅವರೇ, ಎ ಹಿಂಡಸ್ಗಿರಿ ಅವರೇ ಹಾಗೂ ಇಸ್ಮಾಯಿಲ್ ಟಮಟ್ಗಾರ್ ಅವರೇ ಮತ್ತು ಎಲ್ಲ ನಮ್ಮ ನಾಗರಾಜ್ ಗೌರಿ ಅವರೇ ಮತ್ತು ಮೋಹನ್ ನಿಂಬೆಕಾಯಿ ಅವರೇ ಹಾಗೂ ಎಲ್ಲ ಹಿರಿಯರೇ, ಗಣ್ಯರೇ ಮತ್ತು ಎಲ್ಲ ಬ್ಲಾಕ್ ಅಧ್ಯಕ್ಷರೇ ಮತ್ತು ಪಕ್ಷದ ಯಾವತ್ತು ಎಲ್ಲ ಹಿರಿಯ ಕಾರ್ಯಕರ್ತರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ಆತ್ಮೀಯರೇ, ಇವತ್ತು ನಾವೆಲ್ಲ ಬಂದಿರತಕ್ಕಂಥದ್ದು ನಮ್ಮ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೋಟಿಯವರ ಪರವಾಗಿ. ಇವತ್ತು ಒಬ್ಬ ಯುವ ನಾಯಕರಿಗೆ ನಾವು ಇಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಟಿಕೆಟ್ ಕೊಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷದಿಂದ ಅವರನ್ನ ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು, ಸಿದ್ದರಾಮಯ್ಯರವರು, DK Shivakumar ಅವರು, ಸಂತೋಷ್ ಲಾಡ್ ಅವರು ಮತ್ತು ಇತರ ಎಲ್ಲ ಮುಖಂಡರುಗಳು ಸೇರಿ ಒಮ್ಮತದಿಂದ ಈ ಕ್ಷೇತ್ರದಲ್ಲಿ ಒಂದು ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಒಂದು ಯುವ ನಾಯಕತ್ವವನ್ನ ಬೆಳೆಸಬೇಕು, ಒಂದು ಹಿಂದುಳಿದ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರನ್ನ ದೊಡ್ಡ ಒಂದು ಹುದ್ದೆಗೆ ಲೋಕಸಭೆಗೆ ಕಳ್ಸಿಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ವಿನೋದ್ ಅಸೂಟಿ ಅವರನ್ನ ನಾವು ಇವತ್ತು ಈ ಒಂದು ಚುನಾವಣೆಯಲ್ಲಿ ನಾವು ಅವ್ರನ್ನ ನಿಲ್ಲಿಸಿದ್ದೇವೆ. ಕಾಂಗ್ರೆಸ್ ಪಕ್ಷದ ಇತಿಹಾಸದ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ. ಇವತ್ತು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ತಮ್ಮ ಮುಂದೆ ಬಂದು ಮಾತನ್ನ ಕೊಟ್ಟಿತ್ತು, ನಾವು ಸರ್ಕಾರಕ್ಕೆ ಬಂದ್ರೆ ಏನೇನ್ ಮಾಡ್ತೀವಿ, ನಮ್ಮ ಜನರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಕಡ್ಡಾಯವಾಗಿ ಮಾಡ್ತೀವಿ ಅಂತ ಒಂದು ಗ್ಯಾರಂಟಿಯ ಕಾರ್ಯಕ್ರಮವನ್ನು ಕೊಟ್ಟಿದ್ದು, ಅದು ಇವತ್ತು ಎಲ್ಲ ಕಡೆ ಅನುಷ್ಠಾನ ಮಾಡಿದ್ದೇವೆ. ಪ್ರತಿ ವರ್ಷ ಸುಮಾರು 50,000 ಕೋಟಿ ರೂಪಾಯಿಯಷ್ಟು ನಮ್ಮ ಜನರಿಗೆ, ಬಡ ಜನರಿಗೆ, ಮಹಿಳೆಯರಿಗೆ ಅನುಕೂಲ ಆಗುವಂತ ಒಂದು ನೇರವಾಗಿ ಸಹಾಯ ಆಗುವಂತ ಕಾರ್ಯಕ್ರಮ ಈ ದೇಶದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಇವತ್ತು ನಾವು ಘಂಟಾಘೋಷವಾಗಿ ಹೇಳ್ಬೋದು.
ಅದನ್ನ ಕೇವಲ 6 ತಿಂಗಳಲ್ಲಿ ಅನುಷ್ಠಾನವನ್ನ ಮಾಡಿ ಇವತ್ತು ದಾಖಲೆಯನ್ನು ನಿರ್ಮಾಣ ಮಾಡಿದ್ದೇವೆ. ಕಾರ್ಯಕ್ರಮ ಘೋಷಣೆ ಮಾಡೋದು ಸುಲಭ, ಆದ್ರೆ ಅದನ್ನು ಅನುಷ್ಠಾನ ಮಾಡೋದು ಕಷ್ಟ. ಬಹಳಷ್ಟು ಜನರಿಗೆ ನಂಬಿಕೆ ಇರಲಿಲ್ಲ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇದೆಲ್ಲ ಮಾಡುತ್ತೆ ಅಂತ. ಅದನ್ನ ನಾವು ಮಾಡಿದ್ದೇವೆ. ಯಾಕೆ ಇದಾಗಿದೆ ಅಂತ ಹೇಳಿದ್ರೆ, ನಾವು ಏನ್ ಹೇಳ್ತೀವಿ ಅದನ್ನ ಮಾಡ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಾಮಾನ್ಯ ಜನರ, ಬಡ ಜನರ ಪರವಾಗಿ ಕಾರ್ಯಕ್ರಮ ಕೊಡ್ತಕ್ಕಂತ ಈ ದೇಶದಲ್ಲಿ ಯಾವ್ದಾದ್ರು ಪಕ್ಷ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಅದು ನಮ್ಮ ಇತಿಹಾಸ, ಅದು ನಮ್ಮ ಚರಿತ್ರೆ, ಅದು ನಮ್ಮ ಕಾರ್ಯಕ್ರಮ. ಇವತ್ತು ಮಕ್ಕಳಿಗೆ ಬಿಸಿ ಊಟದ ಕಾರ್ಯಕ್ರಮ ಕೊಡ್ತೀವಿ, ಅದು ಶುರು ಮಾಡಿದ್ದೆ ಕಾಂಗ್ರೆಸ್ ಪಕ್ಷ. ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಮಕ್ಕಳಿಗೆ ಹಾಲು ಕೊಡುವಂತ ಕಾರ್ಯಕ್ರಮ ಶುರು ಮಾಡುದು, ಎಲ್ಲ ಶಾಲಾ ಮಕ್ಕಳಿಗೆ ಕ್ಷೀರಭಾಗ್ಯ ಯೋಜನೆ, ರೈತರಿಂದ ಹೆಚ್ಚಿನ ಹಣವನ್ನು ಕೊಟ್ಟು ಹಾಲನ್ನ ಖರೀದಿ ಮಾಡಿ ಅದೇ ಹಾಲನ್ನ ನಮ್ಮ ಬಡ ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಸಿದ್ದರಾಮಯ್ಯ ಅವರು ಹಿಂದೆ ಮುಖ್ಯಮಂತ್ರಿಯಾಗಿ ಮಾಡಿದ್ರು. ಮಕ್ಕಳಿಗೆ ಮೊಟ್ಟೆ ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಬಾಳೆಹಣ್ಣನ್ನು ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಶೂಭಾಗ್ಯ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥದ್ದು ಇರ್ಬೋದು, ಸಾಲ ಮನ್ನಾ ಮಾಡುವಂತ ಕಾರ್ಯಕ್ರಮ ಇರ್ಬೋದು. ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳು, ಸ್ತ್ರೀ ಶಕ್ತಿಯ ಕಾರ್ಯಕ್ರಮ ಎಲ್ಲವೂ ಕೂಡ ಕೊಟ್ಟಿರ್ತಕ್ಕಂಥದ್ದು ಈ ದೇಶದಲ್ಲಿ ಯಾವುದು ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ, ನಿಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥದ್ದು. ಅದು ಯಾರು ಕೂಡ ಮರಿಬೇಡಿ. ಇವತ್ತು ನಾನ್ ಕೇಳ್ತೀನಿ ಭಾರತೀಯ ಜನತಾ ಪಾರ್ಟಿಗೆ, ನೀವು ಏನ್ ಮಾಡಿದ್ದೀರಾ ನಮ್ಮ ಸಾಮಾನ್ಯ ಜನರಿಗೆ, ರೈತರಿಗೆ, ಮಹಿಳೆಯರಿಗೆ, ಬಡ ಜನರಿಗೆ ಏನ್ ಮಾಡಿದ್ದೀರಾ? ನಿಮ್ಮ ಕೊಡುಗೆ ಏನು? 10 ವರ್ಷ ನೀವು ದೇಶದಲ್ಲಿ ಆಳಿದ್ದೀರಾ. 10 ವರ್ಷದಲ್ಲಿ ನೀವು ಅಚ್ಚೆ ದಿನ ತಗೊಂಡ್ಬರ್ತೀವಿ ಅಂತ ಹೇಳಿದ್ರಿ. ಇವತ್ತು 10 ವರ್ಷದ ನಂತರ ಮೋದಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಅವ್ರು ಇವತ್ತು ನಮಗೆ ಬಂದು ಹೇಳ್ಬೇಕು, ನಮ್ಮ ಬಡ ಜನರಿಗೆ, ಸಾಮಾನ್ಯರಿಗೆ ಅಚ್ಚೆ ದಿನ ನಾನು ತಂದು ಕೊಟ್ಟಿದ್ದೀನಿ ಅಂತ ಹೇಳ್ತಕ್ಕಂತ ತಾಕತ್ತು, ಧೈರ್ಯ ಇವತ್ತು ಮೋದಿ ಅವ್ರಿಗಿದ್ಯಾ, ಅಮಿತ್ ಶಾ ಅವ್ರಿಗಿದ್ಯಾ, ಪ್ರಹ್ಲಾದ್ ಜೋಶಿಗಿದ್ಯಾ ಅಂತ ನನ್ನ ಪ್ರಶ್ನೆ ಇವತ್ತು. ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ಜನರಿಗೆ ಏನ್ ಮಾಡಿದೀವಿ ಅಂತ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನೀವು. ನೀವು ಬಂದು ಇವತ್ತು ಪ್ರಚೋದನೆ ಮಾಡಿಕೊಂಡು ಸುಳ್ಳನ್ನ ಹೇಳ್ಕೊಂಡು ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾ ಇದೆ. ಪೆಟ್ರೋಲ್ ಮೇಲೆ ಬೆಲೆಯನ್ನ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರಿ, ಗ್ಯಾಸ್ ಮೇಲೆ ಮಾಡಿದ್ರಿ, ಪ್ರತಿಯೊಂದು ವಸ್ತು ಮೇಲೆ 18%, 24% GST ಹಾಕಿದ್ರಿ. ಸಾಮಾನ್ಯ ಜನರ ಬದುಕು ಏನಾಗ್ಬೇಕು? ರೈತರಿಗೆ ಸಹಾಯ ಮಾಡಿ ಅಂತ ಹೇಳಿದ್ರೆ ಮಾಡ್ಲಿಲ್ಲ, ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಮಾಡ್ಲಿಲ್ಲ.
ಬೆಂಬಲ ಬೆಲೆ ನೀಡಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ. ಬರಗಾಲ ಬಂದಿದೆ ಸ್ವಾಮಿ, ಕರ್ನಾಟಕಕ್ಕೆ ಸಹಾಯ ಮಾಡಿ ಬರ ಪರಿಹಾರ ಕೊಡಿ ಅಂತ ಕೇಳಿದ್ರೆ ಅದನ್ನು ಕೂಡ ಕೊಡೋದಕ್ಕೆ ನಿಮ್ಗೆ ಹಿಂದೆ ಮುಂದೆ ನೋಡಿ ನಮ್ಗೆ ಕೊಡದೇ ಹೋದಾಗ ನಮ್ಮ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ನಿಮ್ಮ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಹಕ್ಕನ್ನು ತಗೊಳ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ದೇಶಕ್ಕೆ ತೋರಿಸಿದೆ. ಈ ಒಂದು ಮುಂದೆ ಮೋದಿ ಅವರಿಗೆ ಯಾವ ರೀತಿಯಾಗಿ ಪಾಠ ಕಲಿಸ್ಬೇಕು ಅಂತ. ನಾವು ಕೊಡುವಂತ ತೆರಿಗೆ ಹಣದಲ್ಲಿ ನಮ್ಗೆ ನೀವು ದುಡ್ಡು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ಸರ್ಕಾರ ನಮ್ಮ ರಾಜ್ಯದ ಜನ ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ಮತ್ತೆ ನಿಮ್ದು ಕಳಕಳಿ ಕಾಳಜಿ ಎಲ್ಲಿದೆ? ಯಾರ ಪರವಾಗಿದೆ? ಯಾರಿಗೋಸ್ಕರ ಇದೆ? ಇದು ಇವತ್ತು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರಹ್ಲಾದ್ ಜೋಶಿ ಅವರು ನಿಂತಿದ್ದಾರೆ. ಏನ್ರಿ ನಿಮ್ಮ ಕೊಡುಗೆ ಜೋಶಿ ಅವರೇ? ಏನ್ ಮಾಡಿದಾರೆ ನಮ್ಮ ಧಾರವಾಡಗೆ, ನಮ್ಮ ಕರ್ನಾಟಕಕ್ಕೆ? 25-26 ಜನ ಎಂಪಿಗಳು ಕರ್ನಾಟಕದಿಂದ ಗೆದ್ದೋದ್ರಿ ನೀವು ಕೇಂದ್ರಕ್ಕೆ. ನಿಮ್ಮ ಕಾಂಟ್ರಿಬ್ಯೂಷನ್, ನಿಮ್ಮ ಕೊಡುಗೆ ಏನು ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗಿಲ್ಲಿ ಏನ್ ಮಾಡಿದೀರಾ? ಯಾರಿಗ ಅನುಕೂಲ ಮಾಡ್ಕೊಟ್ರಿ? ಯಾರಿಗೆ ಸಹಾಯ ಮಾಡಿದ್ರಿ? ಯಾರಿಗೂ ಮಾಡ್ಲಿಲ್ಲ. ಕೆಲವೇ ಕೆಲವು ಜನರಿಗೆ ಸಹಾಯ ಮಾಡಿದ್ರು. ಅದು ಈ ದೇಶದ ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕೋಟಿ ಸಂಪಾದನೆ ಮಾಡ್ತಕ್ಕಂತ ಅದಾನಿ ಅಂಬಾನಿಗೆ ಸಹಾಯ ಮಾಡಿದ್ರೆ ಹೊರತು ಇಲ್ಲಿಯ ಜನರಿಗೆ ನೀವೇನು ಸಹಾಯ ಮಾಡ್ಲಿಲ್ಲ. ಅದಾನಿ ಅಂಬಾನಿ ಅಂತ ದೊಡ್ಡ ದೊಡ್ಡ ಕಂಪನಿಗಳ ಕಳೆದ 10 ವರ್ಷದಲ್ಲಿ 14 ಲಕ್ಷ ಕೋಟಿಯ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥವ್ರು ನೀವು. ನಮ್ಮ ರೈತರಿಗೆ 1 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಮಾಡೋದಕ್ಕೆ ನಿಮ್ಗೆ ಹೃದಯ ಇಲ್ಲ ಅಲ್ಲ ರೀ. ನಾವು ಗ್ಯಾರಂಟಿ ಸ್ಕೀಮ್ ಕೊಟ್ರೆ ಅದ್ರ ಬಗ್ಗೆ ಹೊಟ್ಟೆ ಉರ್ಕೊಂಡು ನೀವು ಇದನ್ನ ಟೀಕೆ ಮಾಡ್ತೀರಲ್ಲ. ಎಲ್ಲಿದ್ದಾರೆ ನಿಮ್ಮ ಒಂದು ಕಳಕಳಿ, ನಿಮ್ಮ ಬದ್ಧತೆ ಏನು? ಯಾರಿಗೋಸ್ಕರ ನೀವಿದ್ದೀರಾ? ಆದ್ರಿಂದ ಇವತ್ತು ನಾನು ಹೇಳುವಂತದ್ದು, ಯಾಕೆ ಸಮಯ ಕೂಡ ಕಮ್ಮಿ ಇದೆ, ಈಗ ಮುಕ್ತಾಯ ಮಾಡ್ಬೇಕಾಗಿದೆ. ಆದ್ರಿಂದ ನಾನು ಹೇಳುವುದಿಷ್ಟೇ, ಯಾರು ನಿಮ್ಮ ಜೊತೆಯಲ್ಲಿ ನಿಲ್ತಾರೆ, ಯಾರು ನಿಮ್ಮ ಕಷ್ಟ ಸುಖಗಳ ಭಾಗಿಯಾಗ್ತಾರೆ ಅಂತವ್ರಿಗೆ ವೋಟ್ ಮಾಡ್ಬೇಕು. ಅದು ಯಾರು ಮಾಡ್ತಾ ಇದ್ದಾರೆ ಇವತ್ತು?
ಫ್ರೀ ಐತಿಲ್ರಿ. ಇದು ಗ್ಯಾರಂಟಿ, ಸಿದ್ದರಾಮಯ್ಯನ ಗ್ಯಾರಂಟಿ, ಕಾಂಗ್ರೆಸ್ ಸರ್ಕಾರದ guarantee, Modi guarantee, bundle guarantee. ನಾವು ಕೊಟ್ಟಂತ ಗ್ಯಾರಂಟಿ ಮನೆ ಮನೆಗೆ ಹೋಗಿ ನಾವೆಲ್ಲರಿಗೂ ಹೇಳೇವಿ, ಈ ಕಾಂಗ್ರೆಸ್ ಈ ಚುನಾವಣೆಯಲ್ಲಿ MP ಇಲೆಕ್ಷನ್ಗೆ ಕಾಂಗ್ರೆಸ್ಗೆ ನೀವು ಮತ ಹಾಕ್ಬೇಕು. ಮತ ಹಾಕಿದ್ರೆ ನಮ್ಮ ಪಕ್ಷ ಬಂದ್ರೆ ಪ್ರತಿ ಕುಟುಂಬದಲ್ಲಿ ಒಂದು ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಮನೆಗೆ ಮುಟ್ತೈತಿ.
ಈ ಗ್ಯಾರಂಟಿ ಬೇಕಾ ಅಂದ್ರೆ ಜೋರಾಗಿ ಚಪ್ಪಾಳಿ ತಟ್ರೆ, ವಿನೋದ್ ಅಸೂಟಿ ಅವ್ರಿಗೆ ನಿಮ್ಮ ಮತ ಕೊಡ್ರಿ. ಈಗ 2 ನಿಮಿಷದಲ್ಲಿ ಮಾತು ಮುಗಿಸ್ತಾ ಇದ್ದೇನೆ. ಇಲ್ಲಿ ಸಂಘಟನೆ ಮಾಡಿದಂತ ಎಲ್ಲ ನಾಯಕರಿಗೆ, ಬ್ಲಾಕ್ ಅಧ್ಯಕ್ಷರಿಗೆ, ಕಾರ್ಪೊರೇಟರ್ಗೆ, ಇಸ್ಮಾಯಿಲ್ ಟಮಾಟ್ಕರ್ ಅವರಿಗೆ ಮತ್ತು ಪ್ರಾಸ್ತಾವಿಕವಾಗಿ ನಾ ಇಲೆಕ್ಷನ್ ಸೋತಿರ್ಬೋದು, ಆದ್ರೆ ಈ ಗ್ಯಾರಂಟಿಲಿಂದ ಬರುವ ಚುನಾವಣೆಯಲ್ಲಿ ವಿನೋದ್ ಅಸೂಟಿ ನನ್ನ ಮಗ ಇದ್ದಾಗ ಅವ್ನ್ ಗೆಲ್ಲಿಸ್ರಿ ಅಂತೇಳಿ ನಿಮ್ ಕಳಕಳಿಯಿಂದ ಕೇಳ್ಕೊತೇನೆ, ಕೈ ಮುಗಿದ್ ಕೇಳ್ಕೊತೇನೆ. ವಿನೋದ್ ಅಸೂಟಿ ಒಬ್ಬ ಬಡ ಕುಟುಂಬದಿಂದ ಬಂದವ, ಅವಂಗ ನೀವು ಚುನಾವಣೆ ಒಳಗೆ ಗೆಲ್ಲಿಸ್ಬೇಕು. ಈ ಟಗರಿಗೆ ನೀವು ಓಟ್ ಹಾಕಿದ್ರೆ, ಜೋಶಿಗೆ ಗೊತ್ತಿದ್ರೆ ಜೋಶಿ ಮನೆಗೆ, ವಿನೋದ್ ಅಸೂಟಿ ದಿಲ್ಲಿಗೆ. ಈ ಸಂದರ್ಭದಲ್ಲಿ ಇಷ್ಟು ಮಾತನ್ನ ಹೇಳಿ, ನನಗೆ ಟೈಮ್ ಕಡಿಮೆ ಐತಿ, ಆದ್ರೂ ನಿಮ್ಗೆ ಟೈಮ್ ನಿಮಗೂ 2 ಸೆಕೆಂಡ್ ಐತಿ. ಬಟನ್ ಒತ್ತಿರಲ್ಲ, 2 ನಂಬರ್ಗೆ ಬಟನ್ ಒತ್ತಿರಿ. ಬಟನ್ ವಿನೋದ್ ಅಸೂಟಿ ಹಸ್ತಕ್ಕೆ ಬಟನ್ ಒತ್ತಿದ ಮೇಲೆ ಪಿ ಅಂತ ಸಪ್ಳ ಬರ್ತೈತಿ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರಾಗ ತೋರಿಸ್ತೈತಿ. ಆಮೇಲೆ ಹೊರಗೆ ಬರ್ರಿ. ಏನಾದ್ರೂ ಅಲ್ಲಿ ಏನಾರು ಗದ್ದಲ ಆದ್ರೆ ಚಾಲೆಂಜ್ ಆಗಿ ಕೇಳ್ರಿ. ಇದು ನಮ್ಮ ಗ್ಯಾರಂಟಿ ಸರ್ಕಾರ, ನಮ್ಮ ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿ ಸರ್ಕಾರ. ವಿಶೇಷವಾಗಿ ಸಂತೋಷ್ ಲಾಡ್ ಅವರು ಈ ಜಿಲ್ಲಾ ಸಂಘಟನೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ 74ನೇ ಕ್ಷೇತ್ರದಲ್ಲಿ ಸಂತೋಷ್ ಲಾಡ್ ಸಾಹೇಬ್ರ ನಾವು ಹೆಚ್ಚಿನ ಪ್ರಮಾಣದಾಗ ಹೊರತು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಹಿರಿ ಟಗರು ರಾಜ್ಯಕ್ಕೆ, ಮರಿ ಟಗರು ಕ್ಷೇತ್ರಕ್ಕೆ ಅಂತ ಇದೀಗ ನಿಮ್ಮ ಮುಂದೆ ವಿನೋದ್ ಅಸೂಟಿ ಅಣ್ಣ ಬರ್ತಾ ಇದ್ದಾರೆ. ಪ್ರೀತಿ ಅಭಿಮಾನದ ಚಪ್ಪಾಳೆಯಿಂದ ಬರ್ಮಾಡ್ಕೊಳ್ಳಿ ಬಂಧುಗಳೇ.
ಕಾಂಗ್ರೆಸ್ ಪಕ್ಷಕ್ಕೆ, ಸಂತೋಷ್ ಲಾಡ್ಜಿ ಅವರಿಗೆ, ವಿನೋದ್ ಅಸೂಟಿ ಅವರಿಗೆ. ಒಂದೇ ಒಂದೀಗ ಸಂತೋಷ್ ಲಾಡ್ ಅವರು ಹೇಳಿದಾರ, 2 ನಿಮಿಷ ಟೈಮ್ ಕೊಟ್ಟಾರ, 2 ನಿಮಿಷದಾಗ ಮಾತು ಮುಗಿಸ್ತೇನೆ. ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ 5
ಅಂತಹ ಮಹಿಳೆಯರೇ, ಮಹಿಳೆಯರೇ, ಯುವಕ ಮಿತ್ರರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಕಳೆದ ಹಲವಾರು ದಿನಗಳಿಂದ ಪ್ರಚಾರ ಸಭೆಗಳು ನಡೀತಾ ಇದೆ.
ಧಾರವಾಡ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಪ್ರಚಾರ ಮಾಡಿದ್ದೀವಿ. ಇವತ್ತು ಈ ಸಭೆ ತಮ್ಮೆಲ್ಲರ ಅಭಿಮಾನ, ಸ್ವಾಗತ ಇದನ್ನು ನೋಡಿದ್ರೆ ನಮ್ಮ ಅಭ್ಯರ್ಥಿಗಳಾದ ವಿನೋದ್ ಅಸೂಟಿಯವರು ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಗುರಿಕಾರವರು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಸುಮಾರು 136 ಸೀಟ್ಗಳನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಾ. ತಾವು ಕೊಟ್ಟಂತಹ ಶಕ್ತಿಯಿಂದ ನಾವು ಏನು 5 ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ ಚುನಾವಣೆ ಮುಂಚೆ, 5 ಘೋಷಣೆಗಳನ್ನ ನಾವು ಅನುಷ್ಠಾನಕ್ಕೆ ತಂದಿದ್ವಿ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತಾ ಇದೆ. ಕಳೆದ 10 ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದ ನಂತರ ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಹಾಗೂ ಅಭಿವೃದ್ಧಿ ಆಗ್ತಾ ಇದೆ. ಕ್ರಾಂತಿಕಾರಿ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. 5 ಘೋಷಣೆಗಳನ್ನು ಏನ್ ಮಾಡಿದ್ವಿ, 5 ಘೋಷಣೆಗಳನ್ನ ನಾವು ಗ್ಯಾರಂಟಿಗಳ ಅನುಷ್ಠಾನ ತಂದಿದ್ದೀವಿ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಗೆಲುವು, ಆ ಗೆಲುವಿಗೆ ಈ ಗ್ಯಾರಂಟಿಗಳೇ ಶ್ರೀರಕ್ಷೆ ಆಗಲಿದೆ ಅಂತ ಮಾತು ಇವತ್ತಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಜನ ಇವತ್ತು ಬಹಳ ಸಂತೋಷದಿಂದ ಇದ್ದಾರೆ. ನಮ್ಮ 5 ಗ್ಯಾರಂಟಿ ದೊಡ್ಡ ಒಂದು ಕಾರ್ಯಕ್ರಮ, ಶಕ್ತಿ ಕಾರ್ಯಕ್ರಮ. ಇವತ್ತು ಎಲ್ಲ ಮಹಿಳೆಯರು ನೋಡಿ ಸಾಕಷ್ಟು ಸಂತೋಷ ಆಗಿದೆ. ಸಾಕಷ್ಟು ಜನ ಮಹಿಳೆಯರು ಇವತ್ತು ಈ ಸಭೆಯಲ್ಲಿ ಬಂದಿದ್ದಾರೆ. ಇತಿಹಾಸ ನಿರ್ಮಾಣ ಆಗಿದೆ ದೇಶದಲ್ಲಿ. ಬಹುಶಃ ಪ್ರಪಂಚದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ಯಾವತ್ತೂ ಕೂಡ ಆಗಲಿಲ್ಲ. ಮಹಿಳಾ ಸಬಲೀಕರಣ ಶಕ್ತಿ ಕಾರ್ಯಕ್ರಮ ಇವತ್ತು ನಮ್ಗೆ ದಾಖಲೆ ಕೊಡ್ತೀವಿ ನಾವು. ಸುಮಾರು 195 ಕೋಟಿ ಮಹಿಳೆಯರು ಈ ಕಾರ್ಯಕ್ರಮವನ್ನು ಇಲ್ಲಿ ಭಾಗಿಯಾಗಿದ್ದಾರೆ, ಫ್ರೀ ಬಸ್ ಟ್ರಾವೆಲ್ ಮಾಡಿದ್ದಾರೆ. ಇದೊಂದು ಇತಿಹಾಸ ನಿರ್ಮಾಣ ಆಗಿದೆ. ಅದೇ ರೀತಿ ಮುಂದೆ 4 ಗ್ಯಾರಂಟಿಗಳು, ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಇದೆಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಇವತ್ತು ಜನ ಸಂತೋಷದಿಂದ ಇದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ. ಸನ್ಮಾನ್ಯ DK Shivakumar ಅಧ್ಯಕ್ಷರ ನಾಯಕತ್ವದಲ್ಲಿ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಹಾಗೂ ಎಲ್ಲ ಹಿರಿಯ ಮುಖಂಡರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಕರ್ನಾಟಕದಲ್ಲಿ ಬಲಿಷ್ಠವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿ ಇದೆ. ಕಾಂಗ್ರೆಸ್ ಪಕ್ಷ ನಿನ್ನೆ ಮೊನ್ನೆ ಹುಟ್ಟಿದ ಪಕ್ಷ ಅಲ್ಲ. 140 ವರ್ಷಗಳ ಇತಿಹಾಸ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಮಹಾತ್ಮ ಗಾಂಧಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಇನ್ನು ಹಲವಾರು ಮುಖಂಡರು ಹೋರಾಟ ಮಾಡಿ ಮುಂದಿನ ಜನಾಂಗ ಸ್ವಾತಂತ್ರ್ಯ ಬಾಳಿ ಬದುಕಲಿ ಅಂತ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷ ನಾಯಕತ್ವದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ದೇಶದ ಐಕ್ಯತೆಗೆ ಸನ್ಮಾನ್ಯ ಮಹಾತ್ಮ ಗಾಂಧಿ ಬಲಿದಾನ ಕೊಟ್ಟರು. ನಂತರ ನಮ್ಮ ನಾಯಕಿ ಇಂದಿರಾ ಗಾಂಧಿಯವರು ಈ ರಾಷ್ಟ್ರವನ್ನು 16 ವರ್ಷ ಆಳಿದ್ರು, ಹಲವಾರು ಕ್ರಾಂತಿಕಾರಿಕ ಬದಲಾವಣೆ ತಂದ್ರು. ವಿಶೇಷವಾಗಿ ಏನು ಬ್ಯಾಂಕ್ಗಳು ದೊಡ್ಡ ಶ್ರೀಮಂತರ ಕೈಲಿತ್ತು, ಬಡವರಿಗೆ ರೈತರಿಗೆ ಏನು ಸಾಲ ಕೊಡ್ತಾ ಇಲ್ಲ ಅಂತ ಬ್ಯಾಂಕ್ಗಳು ರಾಷ್ಟ್ರೀಕರಣ ಮಾಡಿದ್ರು. ಉಳುವನೆ ಭೂಮಿಯ ಒಡೆಯ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದ್ರು. ವಿಡೋ ಪೆನ್ಷನ್ ಕಾರ್ಯಕ್ರಮ ಇರ್ಬೋದು, 20 ಅಂಶದ ಕಾರ್ಯಕ್ರಮ ಇರ್ಬೋದು, ಸದಾಕಾಲ ಬಡವರ ಬಗ್ಗೆ ಮಹಿಳೆಯರ ಬಗ್ಗೆ ಚಿಂತನೆ ಮಾಡುವಂತ ಧೀಮಂತ ನಾಯಕಿ ದಿವಂಗತ ಇಂದಿರಾ ಗಾಂಧಿಯವರು. ಅವರ ಕೊನೆಯ ಭಾಷಣ ಒರಿಸ್ಸಾದಲ್ಲಿ ಮಾಡಿದ್ರು, ಭುವನೇಶ್ವರಲ್ಲಿ. ಬಹುಶಃ ಅವಾಗಲೇ ಮಾಹಿತಿ ಇದ್ರು ಅಂತ ಕಾಣುತ್ತೆ, ನಾನು ಬದುಕ್ತೀನೋ ಏನೋ ಅಂತ ಭಾವನೆ ಅಂತ ಕಾಣ್ತದೆ. ಅವರ ಕೊನೆಯ ಭಾಷಣ ಮಾಡಿದ್ರು, ನಾನು ಬದುಕ್ತೀನೋ ಸಾಯ್ತೀನೋ, ಆದ್ರೆ ನನ್ನ ರಕ್ತದ ಕೊನೆಯ ಹನಿ ಈ ದೇಶದ ಐಕ್ಯತೆಗೆ ಹೇಳಂತ ಮಾತು ದಿವಂಗತ ಇಂದಿರಾ ಗಾಂಧಿ ಹೇಳಿದ್ರು. ಮರುದಿನ ಹಂತಕರ ಗುಂಡಿಗೆ ಬಲಿಯಾದ್ರು ಇಂದಿರಾ ಗಾಂಧಿಯವರು. ನಮ್ಮನ್ನ ಬಿಟ್ಟು ಅಗಲಿದ್ರು, ಇಡೀ ಪ್ರಪಂಚ ಕಣ್ಣೀರು ಹಾಕಿದ್ರು. ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಮಾಜಿ ಪ್ರೈಮ್ ಮಿನಿಸ್ಟರ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಇಂದಿರಾ ಗಾಂಧಿಯವರು ದುರ್ಗೆ ಮಾತೆ ಅಂತ ಕರೀತಾ ಇದ್ರು. ಅಂತ ಧೀಮಂತ ನಾಯಕಿ ನಮ್ಮನ್ನು ಬಿಟ್ಟು ಅಗಲಿದ್ರು. ಅವರ ಹತ್ಯೆ ನಂತರ ನಮ್ಮ ಯುವ ನಾಯಕ ರಾಜೀವ್ ಗಾಂಧಿಯವರು ಈ ರಾಷ್ಟ್ರವನ್ನು 21ನೇ ಶತಮಾನಕ್ಕೆ ತಗೊಂಡಂತ ಕನಸು ಕಂಡಿದ್ರು. ವಿಶೇಷವಾಗಿ ಯುವಕರ ಬಗ್ಗೆ ಚಿಂತನೆ ಮಾಡಿದಂತಹ ಧೀಮಂತ ನಾಯಕ ದಿವಂಗತ ರಾಜೀವ್ ಗಾಂಧಿ ಅವರು. ಮೊದಲು ವೋಟಿಂಗ್ ರೈಟ್ 21 ವರ್ಷಕ್ಕಿತ್ತು, ಅದೊಂದು 18 ವರ್ಷ ಮಾಡ್ಬೇಕಂತ ಚಿಂತನೆ ಚರ್ಚೆ ಸನ್ಮಾನ್ಯ ರಾಜೀವ್ ಗಾಂಧಿ ಅವರು ಮಾಡಿದ್ರು. 16 ವರ್ಷಕ್ಕೆ ಮಿಲಿಟರಿ ಸೇರ್ಬೋದು, ಆದ್ರೆ 18 ವರ್ಷಕ್ಕೆ ವೋಟಿಂಗ್ ರೈಟ್ ಯಾಕೆ ಕೊಡಬಾರ್ದು ಅಂತ ಚರ್ಚೆ ಮಾಡಿದ್ರು. ಅದಕ್ಕೆ ಸಾಕಷ್ಟು ವಿರೋಧ ಇತ್ತು. ನಮ್ಮ ಪಕ್ಷದವರೇ ವಿರೋಧ.
ಈ ಒಂದು ಪ್ರಚಾರದ 2024ರ ಲೋಕಸಭಾದ ಚುನಾವಣೆಯ ಪ್ರಚಾರವಾಗಿ ಈ ಒಂದು ವೇದಿಕೆ ಮೇಲೆ ಆಸೀನರಾದ ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬ್ರೆ, ಅದೇ ರೀತಿ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರನ ಜಿಲ್ಲಾ ಅಧ್ಯಕ್ಷರಾದಂಥ ಅಲ್ತಾಫ್ ಹೊಳ್ಳೂರ್ ಅವರೇ, ನಮ್ಮ ಧಾರವಾಡ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಪಾಟೀಲ್ ಅವರೇ, ಹುಬ್ಳಿ ಅಂಜುಮನಿನ ಅಧ್ಯಕ್ಷರಾದಂಥ ಎಂ ಹಿಂಡಸ್ಗಿರಿ ಸಾಹೇಬ್ರೆ ಮತ್ತು 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ದೀಪಕ್ ಚಂಚೂರ ಅವರೇ ಮತ್ತು ಧಾರವಾಡಿನ ಅಂಜುಮನಿನ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ಟಮಾಟ್ಕರ್ ಅವರೇ ಮತ್ತು ಈ ಒಂದು ಧಾರವಾಡ 74ರ ಇಬ್ರು ಬ್ಲಾಕ್ ಅಧ್ಯಕ್ಷರಾದಂಥ ನಾಗರಾಜ್ ಗೌರಿ ಅವರೇ ಮತ್ತು ಹನುಮಂತ್ ಕೌರ್ ಅವರೇ ಮತ್ತು ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮೋಹನ್ ಲಿಂಬಿಕಾಯಿ ಸಾಹೇಬ್ರೆ ಮತ್ತು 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 ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರಾದಂಥ ಮೌರ್ಯ ಸಾಹೇಬ್ರೆ ಮತ್ತು ಬಸವರಾಜ್ ಗುರುಕಾರ್ ಅವರೇ ಮತ್ತು ಮೆಹರೂಜ್ ಖಾನ್ ಅವರೇ ಮತ್ತು ಈ ಒಂದು ವೇದಿಕೆ ಮೇಲೆ ಆಸೀನರಾದ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ಯಾವತ್ತೂ ಇಲ್ಲೇ ಆಗಮಿಸಿದ ನನ್ನ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ ಹಾಗೂ ನನ್ನ ಎಲ್ಲ ತಾಯಂದಿರು ಕೂಡ ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗಾಗಲೇ ಟೈಮ್ ಬಹಳ ಆಗಿದೆ, ತಮ್ಮೆಲ್ಲರಿಗೂ ಕೇಳೋದಿಷ್ಟ, ತಮ್ಮ ಕಾಂಗ್ರೆಸ್ ಪಕ್ಷ ಈ ಒಂದು ಚುನಾವಣೆಯಲ್ಲಿ ನನಗೊಂದು ಎದುರು ನಿಂದಿರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ತಮ್ಮ ಎಲ್ಲರಿಗೂ ಕಳಕಳಿಯಿಂದ ಕೇಳೋದಿಷ್ಟ, ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕೋ ಮುಖಾಂತರ ತಾವೆಲ್ಲರೂ ನನ್ಗೆ ಆಶೀರ್ವಾದ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಸರ್ವಧರ್ಮ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗ್ಲೂ ಕೂಡ ಜಾತಿ ಧರ್ಮ ಭೇದವನ್ನು ಮಾಡಿಲ್ಲ. ಈ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಒಂದು ಸಮಾಜಕ್ಕೆ ಒಳ್ಳೆಯದಾಗ್ಲಿ, ಎಲ್ಲ ವರ್ಗಕ್ಕೆ, ಎಲ್ಲ ಸಮಾಜಕ್ಕೆ, ಎಲ್ಲ ಧರ್ಮಕ್ಕೊಂದು ಒಳ್ಳೇದಾಗೋದು ದೃಷ್ಟಿಯಿಂದ ನಮ್ಮ ನಾಯಕರು ಎಲ್ಲರೂ ಕೂಡ ಹೋರಾಡ್ತಿದ್ದೀವಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ವಿಧಾನಸಭಾ ಚುನಾವಣೆಗಿಂತ ಮುಂಚೆ 5 ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ದು, ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ 5 ಗ್ಯಾರಂಟಿಗಳನ್ನ ತಮ್ಮ 5 ಸುಮಾರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕೇವಲ 10 ತಿಂಗಳಲ್ಲಿ 5 ಗ್ಯಾರಂಟಿಗಳ ಪೂರ್ವವನ್ನು ಮಾಡಿ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಪ್ರತಿಯೊಂದು ಮನಿ ಬಾಗಿಲು ಮುಟ್ಟುವಂತ ಕೆಲಸ ನಮ್ಮ ನಾಯಕರೆಲ್ಲರೂ ಕೂಡ ಮಾಡಿದ್ವಿ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ಇದ್ದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ನಾಯಕರು ಈ ಒಂದು ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆ ಎದುರಿಸ್ತಿದ್ದೀವಿ. ಈ ಒಗ್ಗಟ್ಟು ನಮ್ಮ ಈ ಕಾಂಗ್ರೆಸ್ ಪಕ್ಷದ ಗೆಲುವಿಗಷ್ಟೇ ಅಂತಲ್ಲ, ಈ ಒಂದು ಕ್ಷೇತ್ರದ ಪ್ರತಿಯೊಂದು ಜನರಿಗೆ ಒಂದು ಹಿತದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡುವ ಒಂದು ಒಳ್ಳೆ ಕೆಲಸ ಮಾಡೋದು ಹಿತದೃಷ್ಟಿಯಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆ ಮಾಡ್ತಿದ್ವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ತಮ್ಮೆಲ್ಲರಿಗೂ ಕೇಳ್ಕೋದಿಷ್ಟ, ತಾವೆಲ್ಲರೂ ಮತ ಬಾಂಧವರು ಬಹಳ ಪ್ರಜ್ಞಾವಂತರಾಗಿರಿ. ಸುಮಾರು 20 ವರ್ಷ ಈ ಒಂದು ಕ್ಷೇತ್ರದ ಬಿಜೆಪಿ ಪಕ್ಷದ ಬಾವುಟ ಇಲ್ಲಿ ಹಾರಿಸ್ಲಿಕ್ಕೆ ಬಹಳಷ್ಟು ಜನ ಒಂದು ಇದು ಅನುಕೂಲವನ್ನು ಮಾಡಿಕೊಟ್ಟಿದಾರ. ಅವರು ತಾವೆಲ್ಲರೂ ಆಶೀರ್ವಾದ ಮಾಡಿದ್ರು ಕೂಡ ಯಾವಾಗ್ಲೂ ಬಿಜೆಪಿಯವರು ಪ್ರಹ್ಲಾದ್ ಜೋಶಿ ಅವರು ಈ ಕ್ಷೇತ್ರದ ಜನರ ಒಂದು ಕಷ್ಟವನ್ನು ಕೇಳಲಿಕ್ಕೆ ಯಾವಾಗ್ಲೂ ಕೂಡ ಮುಂದಾಗ್ಲಿಲ್ಲ. ಅದೇ ರೀತಿ ತಮ್ಮೆಲ್ಲರಿಗೂ ಗುರ್ತಿದೆ, ಈ ಒಂದು ಭಾಗದಲ್ಲಿ ಕಳಸಾ ಬಂಡೂರಿ ಯೋಜನೆ ಬಹಳ ಪ್ರಮುಖವಾದ ಬೇಡಿಕೆ ನಮ್ಮ ರೈತರದಾಗಿರ್ಬೋದು. ಹುಬ್ಬಳ್ಳಿ ಧಾರವಾಡಿನ ಕುಡಿಯ ನೀರಿನ ಸಮಸ್ಯೆಗಾಗಿ ಇಲ್ಲಿ ಎಲ್ಲ ನಾಯಕರು, ಇಲ್ಲ ಎಲ್ಲ ಮತ ಬಾಂಧವರು, ಎಲ್ಲ ಜನರು ಬಹಳ ಒಂದು ಕಷ್ಟದಿಂದ ಇದ್ದರು ಕೂಡ ಏನು ಮಹಾರಾಷ್ಟ್ರದಲ್ಲಿ, ಗೋವಾದಲ್ಲಿ ಮತ್ತು ಕರ್ನಾಟಕದಲ್ಲಿ ಕೇಂದ್ರದಲ್ಲಿ ಕೂಡ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಯಾವಾಗಲೂ ಅವರೊಂದು ಧ್ವನಿ ಎತ್ತಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಬಂಧುಗಳೇ, ತಮ್ಮೆಲ್ಲರಿಗೂ ಕಳಕಳಿಯಿಂದ ವಿನಂತಿಸ್ಕೋತೀನಿ, ತಮ್ಮ ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕೋ ಮುಖಾಂತರ ತಾವೆಲ್ಲರೂ ಆಶೀರ್ವಾದ ಮಾಡ್ರಿ ಅಂತ ಈ ಸಂದರ್ಭ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ ಬಂಧುಗಳೇ.
ಧನ್ಯವಾದಗಳು. ತಾಯಂದ್ರೆ ಯಾರು ಕೂಡ ಹೋಗ್ಬಾರ್ದು, ಇದು ನಿಮ್ಮದೇ ಕಾರ್ಯಕ್ರಮ, ದಯವಿಟ್ಟು ಕುತ್ಕೊಳ್ಳಿಮ್ಮ. ನಿಜ ಹೇಳ್ತೀನಿ, ಸಂತೋಷ್.